ಎಲ್ಲ ಸಮಾಜ ಬಾಂಧವರಿಗೆ ನಮಸ್ಕಾರಗಳು. ನಾನು ಬಿ ವಿ ಪಾಸೋಡಿ, ಬಿಜಾಪುರ ಗಾಣಿಗ ಸಮಾ ಜಿಲ್ಲಾ ಸಮಾಜ ಅಧ್ಯಕ್ಷ. ಇವತ್ತಿನ ದಿವಸ ತಮ್ಮೆಲ್ಲರಿಗೂ ತಿಳಿದಂತೆ ನಮ್ಮ ಗಾಣಿಗ ಸಮಾಜದ ಜಾತಿ ಗಣತಿಯನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಸಮಾಜದ ಒಂದು ಅಂಕಿ ಸಂಖ್ಯೆ ಕೇವಲ ಆರು ಪಾಯಿಂಟ್ ಎಂಟು ಲಕ್ಷ ಅಂತ ಈಗಾಗಲೇ ತಿಳಿಸಿದ್ದಾರೆ. ಆ ಸ ಆ ವರದಿ ಪ್ರಕಾರ ನೋಡಿದರೆ ನಮ್ಮ ಆರು ಪಾಯಿಂಟ್ ಎಂಟು ಲಕ್ಷ ಇದೆ. ಅದು ನಮ್ಮ ಸಮಾಜ ಈಗ ಎಲ್ಲ ಜಾ ರಾಜ್ಯದಲ್ಲೆಲ್ಲ ಸಂಚಾರ ಮಾಡಿ ಒಂದು ವಿಚಾರಿಸಲಾಗಿ ನಮ್ಮ ಸಮಾಜದ ಜನಸಂಖ್ಯೆ ಮೂವತ್ತು ಲಕ್ಷ ಮೇಲ್ಪಟ್ಟಿದೆ. ಇದು ಭಾಳ ಇದು ವರದಿ ಪ್ರಕಾರ ನಮಗೆ ಸಮಾಜಕ್ಕೆ ಭಾಳ ಅನ್ಯಾಯ ಆಗ್ತಾಯಿದೆ. ನಾವು ಹೀಗೆ ಬಿಟ್ಟರೆ ನಮ್ಮ ಟೂ ಎದಲ್ಲಿ ಮತ್ತು ಇತರ ಸವಲತ್ತುಗಳು ಸಿಗೋದು ವಂಚಿತ ಆಗ್ತದೆ. ಇದಕ್ಕಾಗಿ ನಾವು ಈ ಬಿಜಾಪುರ ಜಿಲ್ಲಾ ಸಮಾಜದ ಎಲ್ಲ ಘಟಕಗಳ ವತಿಯಿಂದ ಒಂದು ಬೃಹತ್ ಇದನ್ನು ಉಲ್ಲಂಘಿ ಇದೊಂದು ವಿರೋಧಿಸಿ, ಅಂದ್ರೆ ಈ ಒಂದು ನಮ್ಮ ಆಗಿದೆ ಅನ್ಯಾಯವನ್ನು ಸರಿಪಡಿಸಲು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಾಳೆ ಹದಿನಾರು ನಾಲ್ಕು ಇಪ್ಪತ್ತೈದರಂದು ದೊಡ್ಡ ಪ್ರಮಾಣದ ಒಂದು ರ್ಯಾಲಿ ಮಾಡಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ನಮ್ಮ ಒಂದು ಮೆಮೊರಾಂಡಮನ್ನು ಡಿ ಸಿ ಮುಖಾಂತರ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ರಾಜ್ಯಪಾಲರಿಗೆ ಕೊಡುವುದಾಗಿ ನಿರ್ಧರಿಸಲಾಗಿದೆ. ಅದರಂತೆ ಹದಿನಾರು ನಾಳೆ ಹದಿನಾರು ನಾಲ್ಕರಂದು ಹತ್ತು ಗಂಟೆಗೆ ನಮ್ಮ ಎಲ್ಲ ಸಮಾಜ ಬಾಂಧವರು, ಯುವಕರು ಬ ನಾಳಿನ ಹದಿನಾರನೇ ತಾರೀಕಿಗೆ ಬಂದು ಒಂದು ಈ ಒಂದು ಪ್ರೋಗ್ರಾಮ್ ಒಂದು ಸಕ್ಸಸ್ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿ ತಮಗೆ ತುಂಬ ಹೃದಯದ ನಮಸ್ಕಾರಗಳನ್ನು ಸಲ್ಲಿಸಿ ಗಾಣಿಗ.